ಹಾಯ್, ನಮಸ್ತೆ Kikkeri, welcome to Deethu Shetty Vlogs. ನಮ್ಮ ಹುಟ್ಟೂರಾದ ಕಿಕ್ಕೇರಿಯಲ್ಲಿ ನಮ್ಮ ಗ್ರಾಮ ದೇವತೆ ಆದಂತಹ ಕಿಕ್ಕೇರಮ್ಮ ತಾಯಿಯವರ ದೇವಸ್ಥಾನ ನಿಮಗೆ ತೋರಿಸ್ತಾ ಇದ್ದೀನಿ ಈ ದಿನ. ಇದೇ ನೋಡಿ ನಮ್ಮೂರ ಗ್ರಾಮ ದೇವತೆ ಕಿಕ್ಕೇರಮ್ಮ ತಾಯಿ. ಜಾತ್ರೆ ನಡೆಯೋದು ಒಂದು ದಿನ ಮುಂಚೆ ಅನ್ನೋ ಹಾಗೆ, ಅಂದ್ರೆ ರಥೋತ್ಸವ ನಡೆಯೋದು ಒಂದು ದಿನ ಮುಂಚೆ ಅನ್ನೋ ಹಾಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಪುಟ್ಟು ಕೊಳ, ಇದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತೆ ರಥೋತ್ಸವ ನಡೆದು 3 ದಿನಕ್ಕೆ ಅಲ್ಲಿ ಓಕಳಿ ಆಡ್ತಾರೆ. ಆಟ ಆಡೋವಂಥದ್ದು ಆಲ್ರೆಡಿ 80% ರೆಡಿ ಮಾಡಿದ್ದಾರೆ. 20% ಇದೆ, ಬಟ್ ಒನ್ ಡೇಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ ಅದು.
ಅಂಗಡಿಗಳೆಲ್ಲ
ಆಲ್ಮೋಸ್ಟ್ ಕಟ್ಟಿದ್ದಾರೆ, 60% ಕಟ್ಟಿದ್ದಾರೆ ಅಂಗಡಿಗಳು. ಇದು ಹಳೆ ತೇರಿದು. ಇದೇ ರಥದಲ್ಲಿ ತಾಯಿ ರಥೋತ್ಸವ ನಡೀತಿತ್ತು ಸುಮಾರು 120 ವರ್ಷದಿಂದ. ಮತ್ತೆ ನೋಡಿ ಇಲ್ಲಿ ಇದು ಎರಡು ತೇರನ್ನು ನಿಲ್ಲಿಸೋದಕ್ಕೆ ಇದು ಕಟ್ಟಿರೋದು. ಹೊಸ ತೇರು ಒಂದ್ ಕಡೆ, ಮತ್ತೆ ಇನ್ನೊಂದು ಹಳೆ ತೇರು ಒಂದ್ ಕಡೆ. ಇದು ಒಂದ್ ಸೈಡು, ಹಳೆ ತೇರು ಒಂದ್ ಸೈಡು. ಬನ್ನಿ ಈಗ ಜಾತ್ರೆ ಎಲ್ಲ ಹೇಗೆ ಕಟ್ತಾ ಇದಾರೆ ನೋಡೋಣ. ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಅಂಗಡಿಗಳೆಲ್ಲ ಕಟ್ಟಿರ್ತಾರೆ.
ಸುಮಾರು ಅರ್ಧ ಕಿಲೋಮೀಟರ್ ತನಕ ಅಂಗಡಿ ಕಟ್ಟಿರ್ತಾರೆ.
ನೋಡಿ ಕಟ್ತಾ ಇದ್ದಾರೆ ಇನ್ನು. ನಮ್ಮೂರು ರಥೋತ್ಸವ ನಡೆಯೋ ದಿನ ಮಾತ್ರ ಅಲ್ಲಿರೋ ಅಂಗಡಿಗಳು ಮತ್ತು ರಥೋತ್ಸವ ನಡೆಯೋ ದಿನ ಜನ ಜಾತ್ರೆ ನೋಡೋದಕ್ಕೆ, ಜನೋತ್ಸವ ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ನೋಡಿ, ಇದು ಆದಿಶಕ್ತಿ ಉರುಚಲಮ್ಮ ದೇವಸ್ಥಾನ. ಇದು ಈ ಗುಡಿಲಿ ಕಿಕ್ಕೇರಮ್ಮ ತಾಯಿಯವರ ಫೋಟೋಗಳು ದೊರಕುತ್ತೆ. ಇದು ಇಷ್ಟು ರಥೋತ್ಸವದ ಹಿಂದಿನದ್ರಿಂದ ಮಾಹಿತಿ. ಇದು ರಥೋತ್ಸವದ ದಿನ ನಮ್ಮ ಗ್ರಾಮ ದೇವತೆ ಕಿಕ್ಕೇರಮ್ಮ ತಾಯಿಗೆ ಊರಿನ ಜನಗಳು ಮನೆಗೂ ಸಹ ಪೂಜೆ ಪ್ರಸಾದಕ್ಕೆ ಸಿದ್ಧತೆ ಮಾಡ್ಕೊಂಡು ಬಂದಿರ್ತಾರೆ. ಮತ್ತೆ ಇಲ್ಲೊಂದು ಮುಖ್ಯವಾದ ಮಾಹಿತಿ, ತಾಯಿ ಕಿಕ್ಕೇರಮ್ಮ ಗ್ರಾಮದೊಳಗೆ ಪ್ರವೇಶಿಸುವ ಮೊದಲು ಆಂಜನೇಯನ ಪಟ ಕಳಸ ಮತ್ತು ಬಲಿಯನ್ನ ಇಷ್ಟು ಕಿಕ್ಕೇರಮ್ಮ ತಾಯಿ ಬರುವ ಮೊದಲೇ ಊರೊಳಗೆ ಬಂದು ರಥಕ್ಕೆ ಆಂಜನೇಯನ ಪಟ ಕಟ್ಟಿ, ತೇರಿನ ತುತ್ತ ತುದಿಗೆ ಕಳಸವನ್ನು ಕಟ್ಟಿ, ರಥದಲ್ಲಿರೋ ದೂತರಿಗೆ ಬಲಿಯನ್ನ ಇಟ್ಟು ಪೂಜೆ ಮಾಡ್ತಾರೆ. ನಂತರ ತಾಯಿ ಗ್ರಾಮ ದೇವತೆ ಕಿಕ್ಕೇರಮ್ಮ ತಾಯಿ ಊರಿನೊಳಗೆ ಪ್ರವೇಶಿಸುತ್ತಾಳೆ.
ಮತ್ತೆ ರಥೋತ್ಸವದ ದಿನ ಇಲ್ಲಿ ಭಕ್ತಾದಿಗಳಿಗೆ ರಥೋತ್ಸವದ ದಿನದಿಂದ 3 ದಿನದವರೆಗೂ ಊಟದ ವ್ಯವಸ್ಥೆ ಇರುತ್ತೆ.
ಮಧ್ಯಾಹ್ನದಿಂದ ರಾತ್ರಿ ಸುಮಾರು 10-11 ಗಂಟೆ ತನಕ ಊಟದ ವ್ಯವಸ್ಥೆ ಇರುತ್ತೆ.
ಕಿಕ್ಕೇರಮ್ಮ ತಾಯಿ ಬಂದು ಊರೊಳಗಡೆ ನಾವು ಪೂಜೆ ಎಲ್ಲ ಮಾಡ್ಸಾದ್ಮೇಲೆ ನಾನು ನನ್ನ ಮಗಳು ಒಂದು ರೌಂಡು ಜಾತ್ರೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದೋ ಬೈಕಲ್ಲಿ. ಜಾತ್ರೆ ಎಲ್ಲ ನೋಡ್ತಾ ಇದ್ದೋ, ಅಂಗಡಿಗಳೆಲ್ಲ ನೋಡ್ತಾ ಇದ್ದು. ಆಲ್ರೆಡಿ ಅಂಗಡಿಗಳೆಲ್ಲ ಕಟ್ಟೆ ಬಿಟ್ಟಿದ್ರು. ಹಾಗೆ ಅಂಗಡಿಗಳನ್ನ ನಿಧಾನಕ್ಕೆ ನೋಡ್ಕೊಂಡು ಬರ್ತಾ ಇದ್ದು. ನನ್ನ ಮಗಳು ಆಲ್ರೆಡಿ ಪಪ್ಪ ಅದು ತಕೊಡು ಇದು ತಕೊಡು ಅಂತ ಕೇಳ್ತಾ ಇದ್ಲು. ಈಗ ಬೇಡ ಕಣಮ್ಮ, ಸಂಜೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹಂಗಂದೆ. ಊರೊಳಗಡೆ ಬಂದಾಗ ಆಲ್ರೆಡಿ ಜನ ನಿಂತಿದ್ರು. ಜನೋತ್ಸವ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕೆಂದ್ರೆ ರಥೋತ್ಸವ ಯಾವಾಗ ಬರುತ್ತೋ ಅಂತ ಎಲ್ಲಾರು ಕಾತುರದಿಂದ ಕಾಯ್ತಾ ಇದ್ರು. ಎಲ್ಲಿ ನೋಡಿದ್ರು ಜನವೋ ಜನ. ಆ ಜನ ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ನಮ್ಮೂರು ವರ್ಷಕ್ಕೊಮ್ಮೆ ನಡೆಯೋ ರಥೋತ್ಸವದಲ್ಲಿ ಊರ್ ಜನ ಎಲ್ಲೇ ಇದ್ರು, ಯಾವ ಊರಲ್ಲೇ ಇದ್ರು, ಯಾವ ದೇಶದಲ್ಲೇ ಇದ್ರು ಸಹ ಅವತ್ತು ಬಂದ್ಬಿಡ್ತಾರೆ ರಥೋತ್ಸವದ ದಿನ. ಮತ್ತೆ ನಮ್ಮ ಹಳ್ಳಿ ಜನ ಎಲ್ಲರೂ ಸಹ ಇದ್ರು. ನೋಡಿ, ನಾನೊಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ದೂರದಲ್ಲಿ ತೇರ್ ಕಾಣ್ತಾ ಇದೆ ಅಂತ ಅನ್ಸುತ್ತೆ, ಬಟ್ ಜನ ಇದ್ರು ಜಾಸ್ತಿ. ಅಲ್ಲಿಗೆ ಹೋಗಿ ನಾನು ವಿಡಿಯೋ ಮಾಡೋಕ್ ಆಗ್ಲಿಲ್ಲ.
ತುಂಬ ಪ್ರಯತ್ನ ಪಟ್ಟೆ ರಥದ ಹತ್ರ ಹೋಗಿ ನಾನು ವಿಡಿಯೋ ಮಾಡ್ಕೋಬೇಕು ಅಂತ. ಬಟ್ ಅಲ್ಲಿ ಸ್ವಲ್ಪ ಎಲ್ಲ ಮತ್ತೆ ವೆಹಿಕಲ್ಸ್ ಎಲ್ಲ ಹತ್ತತ್ರ ಎಲ್ಲ ತೆಗಿಸ್ತಾ ಇದ್ರು ನಮ್ಮ ಆರಕ್ಷಕ ಠಾಣಾ ಸಿಬ್ಬಂದಿಯವರು. ಯಾಕಂದ್ರೆ ರಥೋತ್ಸವ ಇನ್ನ 30 ನಿಮಿಷದಲ್ಲಿ ಶುರು ಆಗುತ್ತೆ. ಆ 30 ನಿಮಿಷ ಕಳೀತು. ತೇರು ಬರೋದು ಕಾತುರದಿಂದ ಎಲ್ಲ ಕಾಯ್ತಾ ಇದೀವಿ, ನೋಡ್ತಾ ಇದೀವಿ. ಎಲ್ಲಿ ನೋಡಿದ್ರು ಜನಮೋ ಜನ. ಆ ಜನ ನೋಡೋದಕ್ಕೆ ಮಾತ್ರ ಏನೋ ಒಂಥರ ಉತ್ಸಾಹ ಇತ್ತು. ಆ ಜನ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತಿತ್ತು. ಮಳೆ ಬರಬಾರ್ದು ಅಂತ ಎಲ್ಲ ಅನ್ಕೊಂಡಿದ್ರು. ಆದರೂ ಮಳೆ ಬರೋ ಮುನ್ಸೂಚನೆ ಇತ್ತು, ಮೋಡ ಇತ್ತು. ರಥ ಹೊರಡೋ ತನಕನೂ ಸಹ ಮಳೆ ಬರಲಿಲ್ಲ. ರಥ ಹೊರಟಿ ಸುಮಾರೊಂದು 15-20 ನಿಮಿಷ ಆದಮೇಲೆ ಸ್ವಲ್ಪ ಸೋನೆ ಸ್ಟಾರ್ಟ್ ಆಯಿತು. ಬಟ್ ಆದ್ರೂ ಸಹ ಜನ ಜಗ್ಲಿಲ್ಲ. ಇನ್ನು ಜನ ಹೆಚ್ಚಾಗ್ತಾನೆ ಇದ್ರು, ಕಡಿಮೆ ಅಂತೂ ಆಗ್ತಿರ್ಲಿಲ್ಲ. ಮಳೆ ಇದ್ರೂ ಸಹ ಜನ ಸಖತ್ತಾಗಿ ಬರ್ತಾ ಇದ್ರು. ನೋಡಿ, ನೀವೇ ನೋಡ್ತಾ ಇದ್ರಿ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ನೋಡಿ ನೋಡಿ, ಕಿಕ್ಕೇರಮ್ಮ ತಾಯಿಯವರ ರಥ ಬಂದೇ ಬಿಡ್ತು. ನೋಡಿ ಜನ ಎಷ್ಟೊಂದು ಜನ ಇದ್ದಾರೆ ತೇರ್ ಹಿಂದೆ ಮುಂದೆ. ಮತ್ತೆ ತೇರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ರಥ ಹೋಗ್ತಾ ಇರ್ಬೇಕಾರೆ ಟೋಟಲ್ ಆಗಿ 1 ಕಿಲೋಮೀಟರ್ವರೆಗೂ ಜನ ಇದ್ದಾರೆ. ನೋಡಿ, ಜಾತ್ರೆಗೆ ಬಂದು ನನ್ನ ಮಗಳು ನಡಿ ಪಾಪ ಅಂಗಡಿಗಳೆಲ್ಲ ಹಾಕವ್ರೆ ನೋಡೋಣ ತೋರ್ಸು ನೀನು ಎಲ್ಲಾನು, ಅದು ತಕೊಡು ಇದು ತಕೊಡು ಅಂತ ಕೇಳ್ತಾ ಇದ್ಲು. ಜಾತ್ರೆ ಒಳಗಡೆ ಬಂದು ಸಖತ್ ಜನ ಅವರೇ ಜಾತ್ರೆಲೂ. ಮಳೆ ಸ್ಟಾರ್ಟ್ ಆಗೈತೆ ಸೋನೆ. ಮತ್ತೆ ನಾವು ಇನ್ನೂ ಒಂದ್ಸರಿ ರಥ ನೋಡ್ಬೇಕು ಅಂತ ಅನ್ನಿಸ್ತು. ದೇವಸ್ಥಾನದ ಹತ್ರ ಆಲ್ರೆಡಿ ತಂದು ನಿಲ್ಸಿದ್ರು ರಥನ. ಮತ್ತೆ ಜಾತ್ರೆಗೆ ಹೋದೋ, ರಥದ ಹತ್ರ ಹೋದೋ. ನನ್ನ ಮಗಳು ಇನ್ನೂ ಒಂದ್ಸರಿ ಹಣ್ಣು ದವನ ಹೊಡಿಬೇಕು ಪಾಪ ಅಂತ ಅಂದ್ಲು. ಮತ್ತೆ ಅಲ್ಲಿ ತಗೊಂಡು ಹೊಡೆದೋ. ಕಳ್ಸಕ್ಕೆ ಹೊಡೆಯಕ್ಕೆ ಟ್ರೈ ಮಾಡ್ತಾ ಇದ್ದೋ. ಬಟ್ ನಾನು ಮಾತ್ರ ಮನೆ ಹತ್ರ ಕಳಸಕ್ಕೆ ಕರೆಕ್ಟಾಗಿ ಗುರಿ ಇಟ್ಟು ಹೊಡೆದಿದ್ದೆ. ನನ್ನ ಮಗಳು ಸಹ ಹೆಚ್ಚು ಕಮ್ಮಿ ಹೊಡೆದಿದ್ಲು. ಅಂದರೆ ನಾವು ಮನೆ ಮೇಲ್ಗಡೆ ಇದ್ದು ಹೊಡೆದಿದ್ದು, ಹಂಗಾಗಿ ಟಚ್ ಆಗಿರೋದು. ಕೆಳಗಡೆ ಆಗಿದ್ರೆ ಅದು ಸ್ವಲ್ಪ ಕಷ್ಟ ಆಗ್ತಿತ್ತು. ನೋಡಿ, ಇದೇ ನಮ್ಮ ಕಿಕ್ಕೇರಮ್ಮ ತಾಯಿ ದೇವಸ್ಥಾನ ಇದೇನೆ. ತುಂಬ ರಶ್ ಇತ್ತು ಅಂತ ಅಂದ್ಬಿಟ್ಟು ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ. ನಾಳೆ ಹೋಗೋಣ ಅಂತ ಸುಮ್ಮನೆ ಅದು. ದೇವಸ್ಥಾನಕ್ಕೆ ನೋಡಿ ಎಷ್ಟು ದೀಪಾಲಂಕಾರ ಮಾಡಿದ್ದಾರೆ, ನೋಡೋಕ್ಕೆ ಸೂಪರ್ ಆಗಿದೆ ಮಾತ್ರ.
ಮತ್ತೆ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ದೀರಿ, ಇದು ಕುರುಕ್ಷೇತ್ರ ನಾಟಕ ನಡೆಯೋದಕ್ಕೋಸ್ಕರ ಎಲ್ಲ ಸ್ಟೇಜ್ ಆಗ್ತಾ ಇದ್ದಾರೆ. ಸದ್ಯ ಮಳೆ ಬರ್ದೇ ಇದ್ರೆ ಸಾಕು, ಕಡಿಮೆ ಆದ್ರೆ ಸಾಕು ಸದ್ಯ. ಇಲ್ಲಿ ಆಟ ಆಡೋದನ್ನು ಕೂಡ ಹಾಕಿದ್ರು, ಸುಮಾರಿದ್ದು. ಅಲ್ಲಿ ತುಂಬ ರಶ್ ಇದ್ದಿದ್ರಿಂದ ನಾವು ಜಾತ್ರೆ ದಿನ ಹೋಗಿ ಆಟ ಆಡಲಿಲ್ಲ, ಸುಮ್ಮನೆ ಜಸ್ಟ್ ನೋಡ್ಕೊಂಡು ಬಂದು ಅಷ್ಟೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಛತ್ರಿ ಒಳಗಡೆ ಯಾವ ಥರ ಫ್ಲವರ್ಸ್ ಎಲ್ಲ ಇಟ್ಕೊಂಡು ಮಾರಕ್ಕೆ ಅಂತ ಹೋಗ್ತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಇವಾಗ ಆಟ ಆಡೋದೆಲ್ಲ ಏನೇನಿದೆ ಅಂತ ನೋಡೋಕೆ ಹೋಗ್ತಾ ಇದ್ದೀವಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ. ಬನ್ನಿ, ನಿಮಗೂ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಆಟದಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ. ಟಿಕೆಟ್ ಏನಾದ್ರು ತೊಗೊಳಕ್ಕೆ ಹೋದರೆ ಪಕ್ಕಾ ಕ್ಯೂ ಇರುತ್ತೆ. ನೋಡಿ, ಜಾಯಿಂಟ್ ವೀಲಲ್ಲಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕತ್ಲೆ ಆಗಿರೋದಕ್ಕೂ ಅದಕ್ಕೂ ನೋಡೋಕ್ಕೆ ಸೂಪರ್ ಆಗಿದೆ.
ನೋಡಿ, ಇಲ್ಲಿ ಭಕ್ತಾದಿಗಳಿಗೆ ಆಲ್ರೆಡಿ ಊಟ ಕೊಡ್ತಾ ಇದ್ದಾರೆ. ಸುಮಾರು ಈಗ ಸಂಜೆ ಸ್ಟಾರ್ಟ್ ಆಗಿದೆ, ಸುಮಾರು 11 ಗಂಟೆ ತನಕ ಕೊಡ್ತಾ ಇರ್ತಾರೆ. ಜನಗಳು ಬರ್ತಾನೆ ಇರ್ತಾರೆ, ನಡೀತಾನೆ ಇರ್ತದೆ. ಎಷ್ಟು ಜನ ಬಂದ್ರು ಮಾತ್ರ ಅನ್ನ ಪ್ರಸಾದ ಇದ್ದೇ ಇರುತ್ತೆ. ನೋಡಿ, ಇಲ್ಲಿ ಒಂದು ಅಂಗಡಿಲಿ ಜಿಲೇಬಿ ಹಾಕ್ತಾ ಇದ್ದಾರೆ. ಅಂಗಡಿ ಹಿಂದೆ ಇದು ಹಾಕ್ತಾ ಇರೋದು. ಅಂಗಡಿ ಮುಂದ್ಗಡೆ ಎಲ್ಲ ಮಾಮೂಲಿ ಜಿಲೇಬಿ, ಮೈಸೂರು ಪಾಕು, ಜಾಂಗೀರು, ಪೂರಿ, ಖಾರ ಎಲ್ಲ ಸ್ವೀಟ್ಸ್ಗಳೆಲ್ಲ ಮಾರ್ತಾ ಇರ್ತಾರೆ. ಅದು ನನ್ನ ಸ್ನೇಹಿತನ ಅಂಗಡಿನೇ. ನೋಡಿ, ಜಿಲೇಬಿ ಎಷ್ಟು ಚೆನ್ನಾಗಿದೆ ಒಂಥರ ಆಗ್ತಾ ಇರೋದು, ರೌಂಡ್ ರೌಂಡಕ್ಕೆ ಒಂಥರ ಶೇಪ್ ಚೆನ್ನಾಗಿತ್ತು.
ಇಲ್ಲಿ ಆಟ ಆಡೋದ್ರ ಒಳಗಡೆ ಬಂದರೆ ನೋಡಿ, ಕಲ್ಲಂಗಡಿ ಹಣ್ಣು ಮತ್ತು ಪೈನಾಪಲ್ಲು ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ.
ಹಾಗೆ ಜಾತ್ರೆ ಎಲ್ಲ ನೋಡ್ತಾ ಇದ್ದು, ಸೋನೆ ಬರ್ತಾ ಇತ್ತು, ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಹಾಗೆ ಗುಡುಗು ಸಿಡ್ಲು ಮಿಂಚು ಎಲ್ಲ ಬರ್ತಾ ಇತ್ತು.
ನಾವು ಮಳೆ ನಿಂತ ಮೇಲೆ ಬರೋಣ ಅಂತ ವಾಪಸ್ ಮನೆಗೆ ಹೋದೋ.
ನೋಡಿ, ಸ್ವೀಟ್ ಅಂಗಡಿಗಳ ಮುಂದೆ ಮಾತ್ರ ಎಷ್ಟು ಜನ ಅವರೇ, ಎಲ್ಲ ಮುಗಿ ಬೀಳ್ತಾ ಇದಾರೆ ತಗೊಳೋದಕ್ಕೆ. ಎಲ್ಲ ರಷ್ಯನೇ ಅಂಗಡಿಗಳೆಲ್ಲ, ಯಾವುದೂ ಏನು ಖಾಲಿ ಇಲ್ಲ. ಸ್ವೀಟ್ ಅಂಗಡಿ ಆಗಲಿ, ಮತ್ತೆ ಇನ್ನ ಮಕ್ಕಳಿಗೆ ಆಟ ಸಾಮಾನು ಮಾರುವಂಥ ಅಂಗಡಿಗಳಾಗಲಿ ಎಲ್ಲ ರಶ್. ಮತ್ತೆ ಮಕ್ಕಳು ಮತ್ತು ದೊಡ್ಡವರೆಲ್ಲ ಆಟ ಆಡೋವಂಥದ್ದು ರಾಟ್ ಬಾಣ ಆಗಲಿ, ಮತ್ತೆ ಕೆಲವೊಂದು ಆಟಗಳು ಎಲ್ಲ ಫುಲ್ ರಶ್ ಆಗಿದೆ. ರಾಟ್ ಬಾಣ ಅದಲ್ದೇನೆ ಸುಮಾರು ಆಟ ಆಡೋವಂಥ ಎಲ್ಲ ಫುಲ್ ರಶ್ ಆಗಿದೆ. ಸುಮಾರು 2 ದಿನ 3 ದಿನ ಆದ್ರೂ ರಶ್ ಆಗೇ ಇರುತ್ತೆ. ನಮ್ಮೂರಲ್ಲಿ ಮಾತ್ರ ಅಂತಲ್ಲ, ಸಾಮಾನ್ಯ ಎಲ್ಲ ಊರಲ್ಲೂ ರಶ್ ಆಗಿರುತ್ತೆ ಬಿಡಿ. ಜಾತ್ರೆ ಟೈಮಲ್ಲಿ ಶಾಪಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದು, ಮಳೆ ಯಾಕೋ ಜಾಸ್ತಿ ಆಯಿತು, ಗುಡುಗೊಂದು ಸಿಡ್ಲು ಬಂತಿದ್ದು ಒಂದು, ಹಂಗಾಗಿ ನಾವು ಮನೆಗೆ ಹೊರಟೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ರೋಡಲ್ಲಿ ಎಷ್ಟೊಂದು ಅಂಗಡಿ ಹಾಕಿದ್ದಾರೆ ಅಂತ. ಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ಅಂಗಡಿಗಳನ್ನ ಹಾಕಿದ್ದಾರೆ. ಜಾತ್ರೆ ದಿನ ತುಂಬ ಮಳೆ ಬಂದೇ ಬಿಡ್ತು. ಯಾವ ವರ್ಷ ಕೂಡ ಇಷ್ಟೊಂದು ಮಳೆ ಬಂದಿರಲಿಲ್ಲ. ನಮ್ಮೂರು ಜಾತ್ರೆ ದಿನ ವರ್ಷ ವರ್ಷ ನಮ್ಮೂರು ಜಾತ್ರೆ ಟೈಮಲ್ಲಿ ನಾಲ್ಕನೇ ಬಂದು ಹೋಗಿ ಹೋಗುತ್ತೆ ಅಂತ ಹಿರಿಯರು ಹೇಳ್ತಾ ಇದ್ರು. ಆದರೆ ಇಲ್ಲಿ ನಾಲ್ಕನೇ ಬರಲಿಲ್ಲ, ತುಂಬ ಜೋರಾಗಿ ಮಳೆ ಬಂತು. ಗುಡುಗು ಸಿಡ್ಲು ಮಿಂಚು ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಮನೆಗೆ ವಾಪಸ್ ಹೋದ್ವಿ. ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಯಿತು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.